ಅಪ್ಪ, ಊಟನೂ ಉಂಡಂಗ್ ಕುಂತಿದ್ಯಲ್ಲಪ್ಪ. ಬೇಡಕ, ತಿಕ್ಕೊಡವ ಅವಳಿಗೆ, ದೈತಿ ನಂಗೆ ತಿಂತಾಳಲ್ಲ ಅವಳಿಗೆ.
ಅಂದರೆ ಬಿಟ್ಟನ ತಿನ್ನಕ್ಕೆ ಹುಟ್ಟಿರೋ ಜನ್ಮ ಮುಚ್ಕೊಂಡು ಎತ್ತಿ ನಡಿ. ನಿನ್ನ ಹಿಂಗೆ ಊದ್ಕೊಂಡು ಕುತ್ಕೊಬಿಟ್ರೆ ಆ ಮನೆ ಓನರ್ಗೆ ನಿನ್ಗೂ ಮದುವೆ ಮಾಡ್ತಿದ್ದಿಲ್ಲ ಕತ್ ನಾನು. ನಡಿ ನಡಿ, ನಿನ್ ಚೆಂಗ್ಳು ಬಾಯಿ ಮುಣ್ಣಾಕ. ನಿನ್ನಂತ ಚೆಂಗ್ಳು ಬೇವರ್ಸಿಯ ನಾನು ಎಲ್ಲೂ ನೋಡಿಲ್ಲ. ನಿನ್ನಂತ ಲೋಪ ನನ್ನ ಮಗನ್ನ. ಥೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ ನಿನ್ನ. ನಿಂದೊಂದು ಜನ್ಮವ, ನಿಂದೊಂದು ಜನ್ಮ ಇಲ್ಲ ನಿಂದು. ನಾಚಿಕೆ ಮಾನ ಮರ್ವದಿ ಏನೂ ಇಲ್ವಾ ನಿನ್ಗೆ? ನಿನ್ನ ಮಾನಕ್ಕೆ ಇಷ್ಟು ಬೆಂಕಿ ಇಕ್ಕಂದರು ಅಲ್ಲ, ಮಾನ ಮರ್ವದಿದ್ರೆ ನೀನು ಈ ಥರ ಆಗ್ತಿತ್ತಿಲ್ಲಕಲ್ಲ ನೀನು. ಅಲ್ಲ, ಏನು ನುಳ್ಕ ಮಾತಾಡ್ತಾನೆ ನುಲ್ಕೊಂಡು. ಇವತ್ತು ಮೆಣಸಿಕಾವಾಗಿ ಹಾಕಿನಿ, ನಾಳಿಕೆ ನೋಡ್ಕೊ ತಿಕ್ಕೆ ಬರೆ ಕಾಯಿ ಸಾಕ್ಬಿಡ್ತೀನಿ. ಏನಾರು ಇನ್ನೊಂದ್ ದಿವಸ ಯಾರು ಕುಟ್ಟಾರು ಮಾತಾಡಕ್ಕಂಡ್ರೆ.
ಬೇಡಕತೆ, ನಾನು ಹೋಯ್ತೀನಿ. ನಾನು ಏನಿಲ್ಲ, ನಾನು ಕಟ್ಕೊಂಡಿಲ್ಲ ನಾನು. ನಿನ್ ಕೊಯ್ಲಿ ಇಷ್ಟೆಲ್ಲ ಅನ್ಸ್ಕೊಂಡು ಹಿಂಗೆ ಮೆಣಸಿನ್ಕಾಯಿ ಹಾಗೆ ಹಾಕ್ಸ್ಕೊಂಡು ನಾನು ಇರ್ಬೇಕಾಗಿಲ್ಲ. ನಾನು ಹೇಳ್ತಿ ಒಂದು ದಿವಸ ನನಗೆ ಹಿಂತಿರಿಕ ಮಾತಾಡ್ತಿದ್ದಿಲ್ಲ. ಅಲ ತಲ ಅಂದಿದ್ ಬಾಯ್ ತೆಗಿಯಕ್ಕಿಲ್ಲ ನೀನು. ಕೈಗೆ ಬಂದಂಗೆ ಬಾಯಿಗೆ ಬಂದಂಗೆ ಮಾತಾಡ್ತೀಯ ನೀನು. ಸಿಕ್ಕಿರೋ ಹೊಡೆಯೋದು ಬಡಿಯೋದು. ಹಿಂಗೆ ಶಿಕ್ಷೆ ಬಂಧನ ಕೊಟ್ರೆ ಯಾರಿದ್ದರು ನಾನು ಇರಕ್ಕಿಲ್ಲ, ನಾನು ಹೊಂಟೋಯ್ತೀನಿ ನಾನು.
ನಿಮ್ಮ ಅಪ್ಪನ ಮನೆಗೆ ಹೋದಿಯಾ? ನಿಮ್ಮ ಅಪ್ಪನ ಮನೆಗೆ ಹೊಡ್ಸ್ಕೊಂಡು ಗಂಡ ಕೈ ಹೊಡ್ಸ್ಕೊ ಹೋಯ್ತಾರಲ್ಲ ಹಂಗೆ ನಾಚ್ಕೈಕ್ವ. ನೀನು ಅವ್ರು ಕೊಟ್ಟು ಮಾತಾಡಿನ ನಾನೇ ಕೊಡಿತಿದ್ದೆ. ಈಗ ನೀನು ಎತ್ತಿ ಏನು ಬರ್ಲಿ, ನನ್ನ ಗಂಡ ಅಂತ ಕಾಯ್ಕೊಂಡು ಕೂತಿದ್ದಾಳೆ. ಮತ್ತೆ ಮಂಗಳಾರತಿ ಮಾಡಕ್ಕೆ ತಟ್ಟೆ ರೆಡಿ ಮಾಡ್ಕೊಂಡು ಕೂತಿದ್ದಾಳೆ. ಹೋಗು, ಬರ್ಲ ಹೊಡ್ದು ಕಳಿಸ್ತಾಳೆ. ಹೋಗು ಹೋಗು, ಗೊತ್ತಾಯ್ತದೆ ಹೆಂಗ್ ಮಾಡ್ತಾಳೆ ಅಂದ್ಬಿಟ್ಟು ಮಾತಾಡ್ತಾನೆ ಮಾತಾ. ನಾಚಿಗೆ ಮಾನ ಮರುವದಿಲ್ದದಾನೆ. ಹೋಗು ಹೋಗು, ನ್ಯಾಯ ಬುದ್ಧಿ ಕಲಿ ನೀನು. ನಿನ್ ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕಂದರು ನ್ಯಾಯವಾಗಿ ಹೊಸಿ ಬುದ್ಧಿ ಕಲಿ ನೀನು. ನಿನ್ ಸಣ್ಣ ಬುದ್ಧಿ ಬಾಯಲ್ಲಿ ಮುಣ್ಣಾಕ ನೀನ.
ನಾನು ಚೆನ್ನಾಗೆ ಬುದ್ಧಿ ಕಲ್ತಿರೋದಕ್ಕ ತೋಗಮಿ. ಜಾಸ್ತಿ ಮಾತಾಡ್ಬೇಡ ನೀನು, ಜಾಸ್ತಿ ಅರ್ಕಬೇಡ ನೀನು.
ನಾನು ಜಾಸ್ತಿ ಮಾತಾಡ್ತಿದ್ದಾನು, ನೀನು ಮಾತಾಡ್ತಿರೋನು ಜಾಸ್ತಿಯಾ. ನಾನಲ್ಲ ಜಾಸ್ತಿ ಮಾತಾಡ್ತಿರೋನು, ನಾನಲ್ಲ ಕಣವ, ನೀನು. ನೀವು ಜೊತೆಗೆ ಇಷ್ಟು ಬೆಂಕಿ ಕನಿನ. ಥೂ. ಓ, ಯಜಮಾನ್ರು ಯಾಕೆ ಹಿಂಗ್ ಕೂತಿದಾರು? ಪಕ್ಕ ಬನ್ನಿ ಬನ್ನಿ, ಕೂತ್ಕ ಬನ್ನಿ.
ಆಂಟಿ ಬನ್ನಿ, ಊಟ ಮಾಡಿ.
ಅಯ್ಯೋ, ಊಟ ಗೀಟ ಏನು ಬೇಡ ಕಣವ. ಯಜಮಾನ್ರು ಯಾಕೆ ಹಿಂಗ್ ಕೂತಿದಾರು? ಆದ ಮೌನ ವ್ರತ ಮಾಡ್ತಾವ್ರೆ ಅವರು. ಯಾವಾಗ್ಲೂ ಗುರುವಾರ ದಿವಸ ವಾರಕ್ಕೊಂದ್ಸತಿ ಮೌನ ವ್ರತ ಮಾಡ್ತಾರೆ, ದೇವರು ಒಳ್ಳೇದ್ ಮಾಡ್ಲಿ ಅನ್ಬಿಟ್ಟು. ಸಂಪ್ರದಾಯಸ್ಥರು ಅಲ್ವ ನಾವು, ಅದಕ್ಕೆ ಒಂದೊಂದು ವಾರ, ಒಂದು ವಾರದಲ್ಲಿ ಒಂದ್ ದಿವಸ ಮೌನ ವ್ರತ, ಮಾತಾಡಕ್ಕೆ ಯಾರ ಕೈಲ್ವೇ. ಓಹೋ, ಹಂಗೂ ಇದ್ದದ, ಪರವಾಗಿಲ್ಲ. ಹಿಂಗ್ ಪಾಲನೆ ಮಾಡೋರ್ ಕಂಡ್ರೆ ನಮ್ಗೆ ಸಂಪ್ರದಾಯವ. ಹಿಂಗ್ ಪಾಲಿಸೋರ್ ಕಂಡ್ರೆ ನಿಜವಾಗ್ಲೂ ನೀವೇನಾರು ಅನ್ಕೊಳ್ಳಿ, ನಮ್ಗೆ ಭಾಳ ಖುಷಿನೇ. ಸಂತೋಷ ಆಯ್ತದೆ ನಿಮ್ಮ ಕುಟುಂಬ ನೋಡಕ್ಕೆ. ಎಷ್ಟು ಅನ್ಯೋನ್ಯವಾಗಿದ್ದೀರಿ ನೀವು. ಸಂತೋಷ ಆಯ್ತದೆ ಕಣವ. ಪಕ್ಕದ ಮನೆಗೆ ಯಾರೋ ಬಾಡಿಗೆಗೆ ಬಂದಿರಂಗ ಅವರೆಲ್ಲ. ಯಾರೋ ಬಾಡಿಗೆಗೆ ಬಂದಿದ್ದಾರೆ ಹೊಸ್ದಾಗಿ, ನೀವು ನೋಡ್ಲಿಲ್ವಾ? ಇಲ್ಲ ಹಾಕೋರೆ. ಅಯ್ಯೋ, ನಿಮ್ಗೆ ಗೊತ್ತಲ್ಲ, ನಾವು ಸಂಪ್ರದಾಯಸ್ಥರಲ್ವಾ, ಹಂಗೆ ಬೇರೆ ಗಂಡಸುಗಳನ್ನ ನೋಡಂಗಿಲ್ಲ. ಓ ಆಗ ಸರಿ ಅಕ್ಕ. ಅವರು ಅವ್ರ ಹೆಂಡತಿ ಏನೋ ಮಿಲ್ಟ್ರಿಲಿ ಇದಾರಂತೆ. ಇವರು ಇಲ್ಲಿ ಏನೋ ದೊಡ್ಡ ಕೆಲಸದಲ್ಲೇ ಇದಾರೇನೋ.
ದೊಡ್ಡ ಕೆಲ್ಸದಲ್ಲ.
ಇವರು ಏನೋ ಕೆಲ್ಸಕ್ಕೆ ಹೋಗ್ತಾ ಇರ್ತಾರಪ್ಪ. ಅವ್ರ ಹೆಂಡತಿದೆ ಬೇಜಾನ್ ದುಡ್ಡು ಬರುತ್ತಂತೆ, ಏನೋ ಇತ್ಕೊಂಡು ಹೋಗಿದ್ದಾರೆ. ನಾವು ಸಂಪ್ರದಾಯಸ್ಥರಿಗೆ ಅಲ್ವಾ ಕೊಡೋದು, ಅದಕ್ಕೇನೆ ಕೊಟ್ಟಿದ್ದೀವಿ. ಅಯ್ಯೋ, ಅಂತಾರೆ ಇರ್ಬೇಕು ಕಣ್, ಸುಮ್ಕಿರಿ ಅಕ್ಕಪಕ್ಕದಲ್ಲಿ. ಹಂಗಾರೆ ಜೋರಾಗಿ ದುಡ್ಡು ಕಾಸು ಮಡಗಿರಾರ. ನೋಡಿದ್ರೆ ಹಾಗೆ ಅನಿಸ್ತದೆ. ಅದೇನೋ ನಮ್ಗೇನು ಗೊತ್ತು, ಒಟ್ಟು ನೋಡಕ್ ಮಾತ್ರ ಆ ಥರ ಅನಿಸ್ತೈತೆ. ಹೋಗೋ, ಅವ ಅಂಕಲ್ ಜೊತೆ ಆಟ ಆಡ್ತಿದ್ದಲ್ಲ, ಹೋಗ ಆಟ ಆಡ್ಕೋಗೋ. ಆ ಹುಡುಗ ಬಂದಿದ್ದಾನಲ್ಲ ಬಾಡಿಗೆ ಮನೆಗೆ, ಅವನ ಜೊತೆ ಎಷ್ಟೊತ್ತಲ್ಲೂ ಆಟ ಆಡ್ತಾ ಇರ್ತಾನೆ. ಯಾರು ಇವನೇ? ನನ್ನ ತಮ್ಮನ ಮಗ, ಇಲ್ಲೇ ಇರೋದು ನನ್ನ ಜೊತೆಲೇನೆ. ಒಬ್ಳೆ ಇರ್ತೀನಲ್ಲ ಅನ್ಬಿಟ್ಟು ಇರ್ಸ್ಕೊಂಡಿದ್ದೀನಿ. ಅಷ್ಟ ಸುಖ ಬೇಕು ಕಣ್, ಸುಮ್ಕಿರಿ. ಇರ್ಲಿ ಇರ್ಲಿ, ಅಂಗಡಿ ಪಂಗಡಿಗೆ ಹೋಗ್ಬೇಕಲ್ಲ. ಅಂಗಡಿ ಅಲ್ಲಿಗೆ ಇಲ್ಲಿಗೆ ಹೋಗ್ಬೇಕಾಗುತ್ತೆ ಅನ್ಬಿಟ್ಟು ಬಾಳ ತುಂಟ. ಏನ್ ಮಾಡೋದು, ಏನ್ ಹಿಡಿಯಕ್ಕಾಗಲ್ಲ ಅವನ್ನ.
ಓ, ಎಲ್ಲೋ ಅಡ್ವಾನ್ಸ್ ಕೊಡ್ಲಿಕ್ಕೆ ಕರೀತಾ ಇದ್ದಾರೇನೋ. ಹ್ಞೂ ಸರಿ, ನಾನು ಬರ್ತೀನಿ. ಓ ಗೋವಿಂದ್ ಅವರೇ, ಏನ್ ರೆಸ್ಟ್ ತಕತಾ ಇದ್ದೀರಾ? ಮಾತಾಡಂಗಿಲ್ವಂತೆ, ಮೌನ ರಥವಂತೆ. ಮಾತಾಡಕ್ಕಿಲ್ಲ ಮಾತಾಡಕ್ಕಿಲ್ಲ ಅವರು. ಹಂಗೆ ಅಲ್ಲವ, ಬೇರೆ ಹೆಂಗಸುಗಳು ಕೂಡ ಜಾಸ್ತಿ ಮಾತಾಡಕ್ಕಿಲ್ಲ. ಹ್ಮ್ ಹೌದಾ? <laughs> ಸರಿ ಸರಿ, ನನ್ ಜೊತೆ ಚೆನ್ನಾಗಿ ಮಾತಾಡ್ತಾರಲ್ಲ. ಹೌದಾ? ಅದಕ್ಕೆ ಇವತ್ತು ಮೌನ ವ್ರತ ಮಾಡ್ತಾ ಇರೋದು ಅಂದ್ರೆ ಹಂಗಂದ್ರೆ ಜಾಸ್ತಿ ಮಾತಾಡಕ್ಕಿಲ್ಲ. ಯಾರು ಕೂಡ ಹೆಂಗಸು ಕೊಟ್ಟು ಮಾತಾಡ್ಬಿಟ್ರೆ ಅವ್ರಿಗೆ ಒಂಥರ ಮನ್ಸಿಗೆ ನೋವು ಆಗೋಯ್ತದೆ. ಅದಕ್ಕೆ ಅವರೇ ಒಂದೊಂದು ದಿವಸ ಸ್ವಯಕೃತವಾಗಿ ಅವರೇ ಘೋಷಣೆ ಮಾಡ್ಕೊಬಿಡ್ತಾರೆ ಮೌನ ರಥವ. ಸರಿ ಸರಿ ಆಯ್ತು, ನಾನು ಇವಾಗ ಬರ್ತೀನಿ. ಆ ಹುಡುಗ ಏನು ಅಡ್ವಾನ್ಸ್ ಕೊಡ್ತೀನಿ ಅಂತಿದ್ದ, ಅದನ್ನೇನೋ ಕೊಡ್ಲಿಕ್ಕೆ ಕರಿತಾ ಇರ್ಬೇಕು.
ಅಯ್ಯೋ ಕೂತ್ಕೊಳ್ಳಿ ಆಂಟಿ, ಕುಂತ್ಕೊಳ್ಳಿ.
ಇರ್ಲಿ ಇರ್ಲಿ, ಕೇಳ್ತೀನಿ ನಾನು. ಆಯ್ತಪ್ಪ, ಬರ್ತೀನಿ. ಚಿಂಟು ನೋಡು, ಆಂಟಿ ಮಾತಾಡ್ಸು.
ಅಯ್ಯೋ ಎಷ್ಟು ಮುದ್ ಮುದ್ದಾಗವನೆ. ಏನಪ್ಪ ನಿನ್ನ ಹೆಸರು?
ಅಯ್ಯಯ್ಯಯ್ಯ ಬವ್ವ ಬಾ ನೋಡು, ಉಣೆ ಮಗ ಅನ್ನ ಕೊಡು. ಈಗ ತಾನೆ ಊಟ ಮಾಡಿದ್ದಾನೆ, ಬೇಡ. ಬರ್ತೀವಿ. ಸರಿ ಅಕ್ಕ, ಆಯ್ತು ಬನ್ನಿ. ಈಗ ಹೆಂಗ್ ಕೂತಿದೆ ಹಂಗೆ ಇರ್ಬೇಕು. ಇನ್ಮೇಲೆ ಉಸಿರು ಬಿಟ್ರೆ ಡೈಲಿ ಮೌನ ವ್ರತ ಮಾಡ್ಬಿಡ್ತೀನಿ.
ನಾನ ಮರೋದಿಲ್ವಾ? ಸುಳ್ಳು ಹೇಳ್ತೀಯಲ್ಲ ನೀನು. ನಾನೇ ಮೌನ ವ್ರತ ಮಾಡನು?
ಹಾ ಇಲ್ಲ, ಬಂದ್ಬಿಡು, ಅಲ್ಲಿಗಿಂಚ್ಕ ಮಾತಾಡ್ಬಿಡು. ಕೈ ಕೊಟ್ಬಿಟ್ಟು ನನಗೆ ಅವ್ರದ್ದು ತೊಗೊಂಡು ಬಿಡು, ಸರಿ ಆಯ್ತದ ನಿನ್ಗೆ.
ನಾನು ಇರಕ್ಕಿಲ್ಲ ಬಿಡು, ನಾನು ಹೋಯ್ತೀನಿ. ನಾನು
ಹೋಗಕ್ ಬಿಟ್ಬಿಡ್ತೀನಿ ನಿನ್ನ ಕೂಡಕ್ ನಿಮಗೆ ಒಂದು ರೂಮ್ಗೆ.
ಅವ್ವ ಬೇಡ ಕಣವ, ಅಪ್ಪನ ರೂಮಲ್ಲಿ ಕೂಡ ಕೊಡಿ, ಏನ್ ಪ್ರಯೋಜನ? ಕಾಲ್ಗೊಂದು ಹಗ್ಗ ಕಟ್ಬಿಟ್ಬಿಡು, ಮನೆ ಭಂಗ ಮಾಡ್ಕೊಂಡಿರ್ತದೆ. ಅಲ್ಲ, ನಿನ್ನಂತ ಮಕ್ಳೇ ಇರ್ಬೇಕು ಬಿಡು. ಅಲ್ಲ, ಎಷ್ಟು ಮಟ್ಟಿಗೆ ಹೇಳ್ತೀಯ ನೋಡು, ಅಪ್ಪನ ಕಟ್ಟಾಕ್ಬಿಡು ಅಂತ. ಹಂಗೆ ಬುದ್ಧಿ ಕಲಿಬೇಕು ನಿನ್ನಂಗೆ. ನಾನು ನಾಯಿ ಕೆಟ್ಟೋದ್ನ ಕಟ್ಟಾಕಕ್ ನೀವು?
ಇಲ್ಲ ಬಂದ್ಬಿಡು, ಬೇಲೆ ಹಾಕೊಂಡಿರಪ್ಪ ಅಂತ ಬಿಟ್ಬಿಡ್ತೀನಿ ನಿನ್ನ. ನೀನು ಎರ್ತೀಯೇನೋ ಗತ್ ಕೆಟ್ಟೋಳ್ ಬಿಟ್ಲು ಅಂದ್ರೆ ನಾನು ಬಿಡ್ತೀನಿ ಅನ್ಕೊಬಿಟ್ಟಿದೀಯಾ? ನೋಡ್ಕೊ ನಿನ್ ಪರಿಸ್ಥಿತಿಯ. ನಾಯಿ ನಾಯಿಗಿಂತ ಕೀಳಾಗ ಬದುಕ್ಬೇಕಾಯ್ತದೆ ನಾನು ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿಲ್ಲ ಅಂದ್ರೆ ನೀನು.
ಆಯ್ತು ಬಿಡು, ಇನ್ನೊಂದ್ಸತಿ ಯಾರ ಸುದ್ದಿಗೂ ಹೋಯ್ಕಿರ, ಅಂಗಡಿ ತಕಾರ ಓಡಾಡ್ಕೊಂಡಾರ ಇರ್ತೀನಿ, ಕಟ್ಟಾಕ್ಬೇಡಿ.
ಇದೇ ಫಸ್ಟು ಹೇಳ್ತೇನೆ ಕೇಳ್ಕೊ, ಇವತ್ತೇ ಫಸ್ಟು, ಇವತ್ತೇ ಲಾಸ್ಟು. ಇನ್ನೊಂದ್ಸತಿ ಅವಳಿ ಉಳ್ಕೊಂಡು ಮಾತಾಡೋದು ಕೇಳಿಸ್ಕೊಂಡ್ರೆ ನಿನ್ಗೆ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ.
ಸರಿ ಬಿಡು, ಆಯ್ತು, ಬೇಡ, ಯಾವ ಸವಾಸಕ್ಕೂ ಹೋಯ್ಕಿಲ್ಲ ಇನ್ಮೇಲೆ.
ಅಷ್ಟ್ರಲ್ಲಿ ಇದು ನಿನ್ಗೆ ಒಳ್ಳೇದು, ನನಗೆ ಒಳ್ಳೇದು.
ಸರಿ ಆಯ್ತು, ತಿರ್ಗಾಡ್ಕೊ ಬರ್ತೀನಿ.
ಮೌನ ರಥ ಅಂತಂದೀನಿ, ತಿರ್ಗಾ ಮಾತು ಕಿತ್ತಾಡ್ದ ನಿಂತ್ಕೊಂಡು.
ಇಲ್ಲ ಬಿಡು, ಇನ್ಯಾಕೆ ಮಾತಾಡನಿ?
ನೇ ಮಗ, ಮತ್ತೆ ಪಕ್ಕದ ಮನೇಲಿ ಅವ್ನು ಯಾರೋ ಮಿಲ್ಟ್ರಿ ಅವನ್ನ ಗಂಡಿದಾನಂತಲ್ನಿ, ಹೆಂಗ್ ಮಾಡಿ?
ಅವ್ವ, ನಿಜವಾಗ್ಲೂ ನೀನಂದ್ರೆ ಕಣವ ನನ್ನವ್ವ. ನಾನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀಯವ್ವ. ದೇವ್ರಣಗ ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ ಕಣವ, ಇಷ್ಟ ಕಾಣ್ತ್ಲುವೆ. ಅವ್ವ, ಹೆಂಗುವೆ ಅವನ ಇರ್ತಿ ಮೀಟ್ರಲ್ಲಿದ್ದಾಳಂತೆ, ಒಳ್ಳೆ ಸಂಬಳ ಬರ್ತಾ ಇರ್ತದೆ, ಗಂಡನ್ಗೆ ಕಳಿಸ್ತಾ ಇರ್ತಾಳೆ ಸಂಬಳವ ಅಂದ್ರೆ. ನೀವು ಅಂತ ಬಂತು ಒಳ್ಳೆ ದುಡ್ಡು ಮಡಗಿರ್ತಾನೆ ಕಣವ. ಹೆಂಗು ನನಗೆ ಗೊತ್ತಿಲ್ವಲ್ಲ, ಅವನ್ನೇ ಹೆಂಗಾರ ಮಾಡಿ ಮದುವೆ ಮಾಡ್ಕೊಬಿಟ್ರೆ ಸರಿ ಆಯ್ಕಿಲ್ವಾ?
ಹ್ಞೂ ಸರಿ ಆಯ್ತದೆ ಕಣೆ, ಸರಿ ಆಯ್ತದೆ. ಹೆಂಗಾರು ಮಾಡಿ ಅವನ್ನ ಅಳ್ಳಗ್ ಬೀಳಿಸ್ಕೊಬಿಡು.
ಸರಿ ಕಣವ, ಆಯ್ತು, ಒಳ್ಳೆ ಪಿಳನ್ನೇ ಹೇಳ್ಕೊಟ್ಟೆ ಬಿಡು, ಹಂಗೆ ಮಾಡ್ತೀನಂತೆ. ನನಗೂ ಒಳ್ಳೆ ಜೀವನ ನಡೆಸ್ಬೇಕು ಅಂತ ಆಸೆ ಕಣವ. ನಾನು ಮಾತ್ರ ಇವನ ಒಬ್ಬನ ಅಷ್ಟೇಯ, ಇನ್ನು ಇವನ್ ಕೂಟ ಅಚ್ಚುಕಟ್ಟಾಗಿ ಪ್ರೀತಿ ಮಾಡ್ಕೊಂಡು ಇದ್ಬಿಡ್ತೀನಿ ಕಣವ.
ಪ್ರೀತಿ ಮಾಡ್ಬಿಟ್ಟು ಮದುವೆ ಆಗ್ಬಿಡ್ತೀನಿ, ಆಯ್ತಾ?
ಅಚ್ಚುಕಟ್ಟಾಗಿ ದುಡ್ಡು ಕಾಸು ಮಡಗಿದಾನಂತೆ, ಆರಾಮಾಗಿರ್ಬೋದು, ಪೀರೆ ತುಸ್ಕೊ ಆಯ್ತಾ?
ಸರಿ ಕಣವ, ಆಯ್ತು. ಅವ್ವ, ನಿನ್ನಂತ ಒಂದ್ ಪಡೆಕೆ ನಾನು ನಿಜವಾಗ್ಲೂ ಅದೃಷ್ಟ ಮಾಡಿದೆ ಕಣವ. ದೇವ್ರ ನನಗೂ ಬಹಳ ಅದೃಷ್ಟ ಮಾಡಿದೆ.
ನಾನು ಅಷ್ಟೇ ಕಣೆ ಮಗ, ನಿನ್ನಂಥ ಮಗಳು ಪಡೆಯಕ್ಕೆ ಭಾಳ ಅದೃಷ್ಟ ಮಾಡಿದ್ದೆ ಮಗ. ಈ ನನ್ನ ಮಗ ನಿಮ್ಮ ಅಪ್ಪನ ನಂಬಕ್ಕಾಕಿಲ್ಲ ಯಾಕುವೆ. ಒಂದು ಕಣ್ಣು ಮಡಗಿರು. ಅವು ಮನೆ ಓನರ್ ಆಂಟಿ ಕುಟೆ ಏನು ನುರಿತಾ ಕೂತಾನೆ ಕಣ್ಣೆ, ಆ ಮಟ್ಕುವೆ ಎಷ್ಟು ನುರಿತದೆ ಗೊತ್ತಾ? ಅದಕ್ಕೆ ಸರಿಯಾಗಿ ಮಾಡಿದೆ ಅಲ್ವಾ? ಮೆಣಸಿಕಾಯಿ ಬಗ್ಗೆ ಕುಡ್ಸ್ ಮಡಗಿರಿ ಇವತ್ತು. ಇನ್ನೇ ಯಾವತ್ತು ಸುದ್ದಿಗೆ ಹೋಗ್ಬಾರ್ದು ಹಂಗೆ ಹುಷಾರು. ನನ್ನ ಅತ್ತಾಗಿತ್ತಾಗ ಹೋರುವೆ ಅವ್ನ ಮೇಲೆ ಒಂದು ಕಣ್ಣು ಮಡಗಿರು. ಏನಾರು ಆ ಓನರ್ ಆಂಟಿ ಕೊಟ್ಟು ಮಾತ್ಗೆ ತಡಕ್ ನಿಂತ್ಕೊಂಡ್ರೆ ಅವ್ನು ಸರಿಯಾದ ಕೆಲಸ ಮಾಡ್ತೀನಿ. ನನ್ಗೆ ಹೇಳಿಗ ನೀನು, ಅವ್ನಿಗೆ ಹಂಗೆ ಗಾಡಿಗಾರ ತೆಗಿಬೇಕು ಅಂತ ನನಗೆ ಗೊತ್ತು, ಚೆನ್ನಾಗಿ ತೆಗಿತೀನಿ.
ಸರಿ ಕಣವ, ಆಯ್ತು. ಅವ್ವ, ಅವ್ನು ನೋಡಿದೀಯ ಪಕ್ಕದ ಮನೆನ, ಚೆನ್ನಾಗಿದಾನ?
ಅಯ್ಯೋ, ಓನರ್ ಆಂಟಿ ಹೇಳ್ತಿಲ್ಲ ಕಣೆ, ಚೆನ್ನಾಗಿದ್ದಾನಂತೆ. ಈಚೆಗೆ ಕಾಣಿಸ್ಕೊಂಡಿಲ್ಲ ಕಣೆ ಮಗ ಅವನು. ನಮ್ಮಂಗೆ ಅವನು ಈಚೆಗೆ ಕಾಣಿಸ್ಕೊಂಡಿಲ್ಲ. ಒಂದ್ ದಿವ್ಸ ಅವ್ನ ಮಕನೇ ನೋಡಿಲ್ಲ. ಬಟ್ಟೆ ಒಣಗಾಕಿತ್ತು, ಆ ಬಟ್ಟೆ ನೋಡ್ಬಿಟ್ಟು ಕೇಳಿದ್ ನಾನು, ಇದ್ದಾರ ಬಾಡಿಗೆ ಮನೆಗೆ ಅಂದ್ಬಿಟ್ಟು.
ಹಂಗಾರೆ ಭಾಳ ಒಳ್ಳೆ ಹುಡುಗ ಆಗಿರ್ಬೇಕು ಕಣವ, ಅದಕ್ಕೆ ಮನೆಯಿಂದ ಈಚೆ ಕರ್ದಿಲ್ಲ. ಹೆಂಗಾರೆ ಅಲ್ಲಿ ಒಳ್ಳೆ ಹುಡುಗ ಅಂದ್ರೆ ತಗೆ ಮದ್ವೆ ಆದ್ರೂ ಆರಾಮಾಗಿರ್ಬೋದು ಅಲ್ವವ? ಹಂಗಾರೆ ಹೆಂಗಾರ ಮಾಡಿ ಅಲ್ಲೇ ಕೆಡ್ಬಿಡ್ಬೇಕನವ.
ಸರಿ ಬುಡ್ನೆ ಮಗ. ಅಯ್ಯೋ, ನನ್ನ ಮಗಳಿಗೆ ಏನು ಕಮ್ಮಿ ಆಗಿದೆ ಅದು? ಆದಷ್ಟು ಬಿನ್ನೆ ಬೀಳ್ಸ್ಕೊಂಡೆ ಬೀಳ್ಸ್ಕೊತಾಳೆ. ಆಮೇಲೆ ಇನ್ನೊಂದು ವಿಷಯ, ಈ ವಿಷಯವ ನಿಮ್ಮ ಅಪ್ಪನಿಗೆ ಹೇಳ್ಬೇಡ ನೀನು, ಆಯ್ತವ? ಅವನಿಗಂತೂ ಈ ವಿಷಯ ಗೊತ್ತಾಗದೇ ಬೇಡ, ಆಯ್ತಾ?
ಸರಿ ಬಿಡವ, ಆಯ್ತು, ಹೇಳಕ್ಕಿಲ್ಲ ಬಿಡು.
ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ಅಯ್ಯೋ, ನನ್ನ ಮಗಳು ನಿಜವಾಗ್ಲೂ ಒಂದಲ್ಲ ಅಂತ ಎರಡು ಮದುವೆ ಅಂದ್ರೂ ನೆಮ್ಮದಿ ಸಿಗ್ನಿಲ್ಲ ಗಂಡದಿಂದವ. ಒಂದು ಒಬ್ಬನಾರನ್ನ ಯಾವಾಗ ನೋಡ್ಕೊಂಡೆ ಮುಂಡೆ ಮಗ. ಅದಕ್ಕೆ ಯಾರೋ ಮಿಲ್ಟ್ರಿಲಿದ್ದಾಳಂತೆ ಇರ್ತಿ, ಗಂಡ ಇಲ್ಲಿ ಇತ್ಕೊಂಡಿದ್ದಾನಂತೆ. ಅದಕ್ಕೆ ಹೆಂಗೋ ಒಂದು ಮದುವೆ ಒಂದು ಮಾಡಿಸ್ಬಿಟ್ರೆ ನನಗೆ ನನ್ನ ಮಗಳು ನೆಮ್ಮದಿ ಆಗಿರೋದು ಒಂಚೂರು ಕಣ್ಣಲ್ಲಿ ನೋಡ್ಬಿಡೋದ ಅಂತ. ಆಳ್ಮನೆ ಜನ್ಮ ನೆಮ್ಮದಿ ಅನ್ನೋದನ್ನೇ ಕಂಡಿರೋದು ನಾನು. ಏನು ಮಾಡಿದಿ ನಾನು ಹಣೆ ಬರಕ್ಕೆ? ಅದಕ್ಕೆ ಮಾಡಿಸ್ಬಿಡೋದ ಮದುವೆ ಅಂತ ಕಣ್ರಪ್ಪ. ಸರಿ ಮತ್ತೆ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.